ನೀವು ಡಾಕ್ಟ್ರಾ? ನೀವು ಡಾಕ್ಟ್ರಾ? ಏನು ಹೆಸರೇನು ನಿಮ್ದು?
ಸ್ಟಿಕ್ಕರ್.
ಹಾ, ಶ್ರೀಕಾಂತ್.
ಕೆಸರು.
ಯಾವ ಡಿಪಾರ್ಟ್ಮೆಂಟಲ್ಲಿ ನೋಡಿ? ಎ ಜೆ ಹಾಸ್ಪಿಟಲ್ಲಿ.
ಐಸಿ ಒಳಗೆ ಅದು ಕುಡ್ದು ಮೂಗು
ಇಲ್ಲಿ ಒಂದು ಪೇಷಂಟ್ ಬಂದ್ರೆ ಒಂದು ಡಿಸ್ಕೌಂಟ್ ಮಾಡ್ಲಿಕ್ಕೆ ಕೇಳಿದ್ರೆ ಮಂಗಳೂರಲ್ಲಿ ಎಲ್ಲಿ ಇಲ್ಲ. ₹1 ರಾತ್ರಿ ಹೊತ್ತು.
ನೋಡಿ ಎಲ್ಲಿ ಕುಡ್ದು ಕೆಳಗೆ ಬಿದ್ದು ಇಡೀ ಕೆಸರಿದ್ದಾರೆ.
ಎಲ್ಲಿಗೆ ಬಂದದ್ದು ನೀವು? ಹಲೋ,
ಇದು ಐಸಿ ರೂಮ್ ನೋಡಿ, ಎ ಜೆ ಐಸಿ ರೂಮ್, ಇದು ಸೆಕ್ಯೂರಿಟಿ ಏಜ್ ಇದು.
ಎಲ್ಲಿಗೆ ಬಂದಿದ್ದೀರಿ? ಹಾ,
ಇದೆಲ್ಲ ಡಾಕ್ಟರ್ಸ್ ಎಲ್ಲಿದ್ದಾರೆ ನೋಡಿ. ಇಲ್ಲಿ ಕುಡ್ದು ಫುಲ್ ಟೈಟ್ ಆಗಿ
OPD AJಲ್ಲಿ.
ಏಜೆಯಲ್ಲಿ ನೋಡಿ. ಇದು ಡಾಕ್ಟರ್. ಹಲೋ ಹಲೋ ಬೈ, ನೀವು ಡಾಕ್ಟ್ರಾ?
ಹೋಗಿ ಕಾರಲ್ಲಿ ಕೂತ್ಕೊಳ್ಳಿ, ಹೋಗಿ
ಡಾಕ್ಟ್ರಾ? ಎಲ್ಲಿದು? ಎಲ್ಲಿದು ಡಾಕ್ಟ್ರ್? ಏಜೆ ಎಲ್ಲಿದು?
ಎಲ್ಲಿದೆ?
ಎಲ್ಲಿ ಹೆಸರಂತ ಹಾಸ್ಪಿಟಲ್?
ಹೋಗಿ ಕಾರ್ಗೆ ಹೋಗಿ,
ನೀವು ಡಾಕ್ಟರ್ದ ಹೆಸರು
ನೀವು ಕಾರ್ ಹೋಗಿ, ನಿಮ್ಮ ಕಾರ್ಗೆ ಹೋಗಿ, ನಿಮ್ಮ ಕಾರ್ ಉಂಟಲ್ಲ ಅಲ್ಲಿ, ಕಾರ್ಗೆ ಹೋಗಿ.
ನೋಡಿ. ಕೆಸರು ಇಡೀ ಕುಡಿದು ಫುಲ್ ಕುಡಿದು ಬಂದಿದ್ದಾರೆ. ಎ ಜೆ ಹಾಸ್ಪಿಟಲ್ ಇದು ನೋಡಿ, ಮಂಗಳೂರು ಎ ಜೆ ಹಾಸ್ಪಿಟಲ್ ನೋಡಿ. ಅವರು ಡಾಕ್ಟರ್ ಫುಲ್ ಕುಡಿದು ಐಸಿ ರೂಮಲ್ಲಿ ಪೇಷಂಟ್ ಇರುವಾಗ ಐಸಿ ರೂಮಲ್ಲಿ ಇದ್ದಾರೆ. ಒಂದು ಬಡವರದೊಂದು ಪೇಷಂಟ್ದೊಂದು ಡಿಸ್ಕೌಂಟ್ ಹೇಳಿದರೆ ಇಲ್ಲಿ ಯಾರೂ ಇಲ್ಲ ಮಾತನಾಡಲಿಕ್ಕೆ.
ಅಲ್ಲ, ಅವ್ರದ್ದು.